ಹತ್ತೊಂಬತ್ತು ಮೇ ಸಾವಿರದ ಒಂಬೈನೂರ ನಲವತ್ತು ಅಂದರೆ ಇಂದಿಗೆ ಸರಿಯಾಗಿ ನೂರ ಹದಿನಾಲ್ಕು ವರ್ಷಗಳ ಹಿಂದೆ ಪುಣೆಯ ಬಾರಾಮತಿಯಲ್ಲಿ ಚಿತ್ವನ ಬ್ರಾಹ್ಮಣ ಕುಟುಂಬದಲ್ಲಿ ನಾಥೂರಾಮ್ ಗೋಡ್ಸೆ ಅವರ ಜನನವಾಗಿತ್ತು. ಅಂಚೆ ಇಲಾಖೆ ಉದ್ಯೋಗಿಯಾಗಿದ್ದಂತಹ ವಿನಾಯಕ ವಾಮನರಾವ್ ಗೋಡ್ಸೆ ಮತ್ತು ಅವರ ಪತ್ನಿ ಲಕ್ಷ್ಮಿಯವರ ಮಗನಾದಂತಹ ನಾಥೂರಾಮ ವಿನಾಯಕ ಗೋಡ್ಸೆ ಅವರ ಮೂಲ ಹೆಸರು ರಾಮಚಂದ್ರ. ವಾಮನರಾವ್ ಅವರಿಗೆ ರಾಮಚಂದ್ರನಿಗೂ ಮೊದಲು ಮೂರು ಜನ ಗಂಡು ಮಕ್ಕಳಿದ್ದು ಕಿರಿಯ ವಯಸ್ಸಿನಲ್ಲೇ ತೀರಿಕೊಂಡಿದ್ರು. ಹಾಗಾಗಿ ತಮ್ಮ ಕುಟುಂಬಕ್ಕೆ ಗಂಡು ಮಕ್ಕಳ ಮೇಲೆ ಯಾವುದೋ ಶಾಪ ಇದೆ ಅಂತ ಭಾವಿಸಿ ರಾಮಚಂದ್ರನಿಗೆ ಮೂಗುತಿ ಚುಚ್ಚಿಸಿ ಹುಡುಗಿ ರೀತಿ ಬೆಳೆಸೋದಕ್ಕೆ ಆರಂಭಿಸಿದ್ರು. ಮರಾಠಿಯಲ್ಲಿ ಮೂಗುತಿಗೆ ನತ್ ಅಂತ ಕರೆಯೋದ್ರಿಂದ ರಾಮಚಂದ್ರ ನಾಥೂರಾಮ ಅಂದ್ರೆ ನತ್ತು ಧರಿಸಿದಂತ ರಾಮನಾದ. ಮುಂದೆ ಈತನಿಗೆ ಒಬ್ಬ ತಮ್ಮ ಜನಿಸಿದ ನಂತರ ಮತ್ತೆ ಹುಡುಗನಂತೆಯೇ ಬೆಳೆಸೋದಕ್ಕೆ ಆರಂಭಿಸಿದ್ರು ಸಹ ನಾಥೂರಾಮ ಅನ್ನೋ ಹೆಸರೇ ಪರ್ಮನೆಂಟ್ ಆಯ್ತು. ಶಾಲಾ ದಿನಗಳಲ್ಲಿ ಅತೀವ ದೇಶಭಕ್ತಿಯನ್ನ ಹೊಂದಿದ್ದಂತಹ ನಾಥೂರಾಮ್ ಮಹಾತ್ಮ ಗಾಂಧಿಯವರ ಅಭಿಮಾನಿಯಾಗಿದ್ದ. ಆದರೆ ಅದೇ ನಾಥೂರಾಮ್ ಗೋಡ್ಸೆಯ ಗುಂಡಿನ ಹೊಡೆತಕ್ಕೆ gandhiji ಬಲಿಯಾಗುವ ಪರಿಸ್ಥಿತಿ ಬಂದಿದ್ದಾದ್ರೂ ಹೇಗೆ? ಗಾಂಧಿಗೂ ಗೋಡ್ಸೆಗೂ ಇರುವಂತಹ ಭಿನ್ನಾಭಿಪ್ರಾಯವಾದ್ರೂ ಏನು? ಗೋಡ್ಸೆ ಕ್ರಾಂತಿಕಾರಿನ ಅಥವಾ ಭಯೋತ್ಪಾದಕನ? ಈ ಎಲ್ಲ ವಿಚಾರಗಳ ಕುರಿತ ಚರ್ಚೆಗೆ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಗೋಡ್ಸೆ ಗಾಂಧಿಯನ್ನ ಕೊಂದ ಹಂತಕ ಅನ್ನೋದನ್ನ ಐದನೇ ತರಗತಿಯಿಂದ ಪದವಿವರೆಗಿನ ಪಠ್ಯಪುಸ್ತಕಗಳು ಬೋಧನೆ ಮಾಡುತ್ತವೆ. ಆದರೆ ಯಾವ ಪುಸ್ತಕಗಳು ಸಹ ಗೋಡ್ಸೆ ಯಾರು, ಗಾಂಧಿ ಹತ್ಯೆಗೆ ಕಾರಣ ಏನು ಅನ್ನೋದನ್ನ ಹೇಳೋದಿಲ್ಲ. ದೇಶ ಕಂಡ ಮೊದಲ ಭಯೋತ್ಪಾದಕ ಅನ್ನುವಂತಹ ಅಪವಾದವನ್ನು ಹೊತ್ತಿರುವಂತಹ ಗೋಡ್ಸೆ ಅವರ ಹುಟ್ಟುಹಬ್ಬವನ್ನ ದೇಶಾದ್ಯಂತ ಇಂದು ಹಲವಾರು ಹಿಂದೂ ಸಂಘಟನೆಗಳು ಆಚರಣೆ ನಡೆಸ್ತಿವೆ ಅಂದ್ರೆ ಆಶ್ಚರ್ಯ ಆಗುತ್ತೆ ಅಲ್ವಾ? ದೇಶಕ್ಕೆ ಖಳನಾಯಕನಾಗಿರುವಂತಹ ಗೋಡ್ಸೆ ಅವರಿಗೆ ಆಚರಣೆಯ ನಾಯಕನಾದದ್ದಾದ್ರೂ ಹೇಗೆ? ಈ ವಿಚಾರವನ್ನ ತಿಳಿಯೋ ಮುನ್ನ ನೀವು ಗೋಡ್ಸೆ ಅವರ ಹಿನ್ನೆಲೆಯನ್ನ ತಿಳಿದಿರಬೇಕು. ಮಿತ್ರರೇ, ಗೋಡ್ಸೆರವರು ಇಪ್ಪತ್ತನೇ ವಯಸ್ಸಿನಲ್ಲಿದ್ದಾಗ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವರ ತಂದೆಗೆ ರತ್ನಗಿರಿ ಎಂಬ ಪಟ್ಟಣಕ್ಕೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಗೋಡ್ಸೆಗೆ ವೀರ ಸಾವರ್ಕರ್ ಅವರ ಪರಿಚಯವಾಗಿ ಸ್ನೇಹ ಬೆಳೆದಿತ್ತು. ಹೀಗಾಗಿ ಓದು ನಿಲ್ಲಿಸಿ ಸಾವರ್ಕರ್ ಅವರಿಂದ ಪ್ರಭಾವಿತನಾದಂತಹ ನಾಥೂರಾಮ ಹಿಂದೂ ಮಹಾಸಭಾದ ಕಾರ್ಯಕರ್ತನಾದ. ಇದಲ್ಲದೆ ಆರ್ ಎಸ್ ಎಸ್ ನಲ್ಲೂ ಕೂಡ ಗೋಡ್ಸೆ ಸದಸ್ಯರಾಗಿದ್ದರೆಂಬ ಮಾತುಗಳಿದ್ರೂ ಸಹ ಆರ್ ಎಸ್ ಎಸ್ ಈ ಪ್ರತಿಪಾದನೆಯನ್ನ ಒಪ್ಪೋದಿಲ್ಲ. ಗೋಡ್ಸೆ ಆರ್ ಎಸ್ ಎಸ್ನ ಸದಸ್ಯರೆಂಬುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಸಹ ಇಲ್ಲ. ಹಿಂದೂ ಮಹಾಸಭೆಯ ಪರವಾಗಿ ಅಗ್ರಣಿ ಎನ್ನುವಂಥ ಮರಾಠಿ ವಾರ್ತಾಪತ್ರಿಕೆಯನ್ನ ಆರಂಭಿಸಿದಂಥ ಗೋಡ್ಸೆ ಮುಂದೆ ಈ ಪತ್ರಿಕೆಗೆ ಹಿಂದೂ ರಾಷ್ಟ್ರ ಅಂತ ಮರುನಾಮಕರಣವನ್ನ ಮಾಡಿದ್ರು. ಹಿಂದುತ್ವದ ಪ್ರತಿಪಾದಕನು ರಾಷ್ಟ್ರೀಯವಾದಿಯೂ ಆಗಿದ್ದಂತಹ ನಾಥೂರಾಮ್ ಗೋಡ್ಸೆ ಬ್ರಿಟಿಷರ ವಿರುದ್ಧದ ಹೋರಾಟಗಳಲ್ಲೂ ಸಹ ಭಾಗಿಯಾಗಿದ್ದ. ಆದರೆ ಸ್ವತಂತ್ರ ನಂತರ ಕೆಲವೊಂದು ವಿಚಾರಗಳು ಗಾಂಧೀಜಿಯವರ ವಿರುದ್ಧವಾಗಿ ನಾಥೂರಾಮನನ್ನ ಕೆರಳಿಸಿದ್ವು. ದೇಶಾದ್ಯಂತ ವಿಭಜಿತ ಭಾರತದ ಕುರಿತ ಗಲಭೆಗಳು, ದಂಗೆಗಳು ಸೃಷ್ಟಿಯಾಗಿದ್ವು. ಹೀಗಾಗಿ ಗಾಂಧಿ ಇವುಗಳ ಕುರಿತು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಸರ್ದಾರ್ ವಲ್ಲಭಭಾಯ್ ಪಟೇಲ್ರ ಜೊತೆ ಮೂರು ಗಂಟೆಗಳಿಗೂ ಅಧಿಕವಾದಂತಹ ಸುದೀರ್ಘ ಚರ್ಚೆಯನ್ನ ನಡೆಸಿದ್ರು. ತಮ್ಮ ನಿತ್ಯದ ಸಂಜೆಯ ಪ್ರಾರ್ಥನೆಗೆ ತಡವಾಯಿತೆಂದು ಪ್ರಾರ್ಥನೆಗಾಗಿ ಪಟೇಲ್ರನ್ನ ಬೀಳ್ಕೊಟ್ಟು ಪ್ರಾರ್ಥನಾ ಮಂದಿರಕ್ಕೆ ಬಂದಂತಹ gandhiji ಸುತ್ತ ಹಲವಾರು ಮಹಿಳಾ ಮತ್ತು ಪುರುಷ ಬೆಂಬಲಿಗರು ಸುತ್ತುವರಿದು ನಮಸ್ಕಾರವನ್ನ ತಿಳಿಸೋದಕ್ಕೆ ಆರಂಭಿಸಿದ್ರು. ಆಗ ಕಾಕಿಧಾರಿಯಾಗಿದ್ದಂತಹ ನಾಥೂರಾಮ್ ಗೋಡ್ಸೆ ನಮಸ್ಕಾರ ಮಾಡುವಂತೆ ತಲೆಬಾಗಿದ್ದ. ಆದರೆ ತಲೆ ಎತ್ತಿದಾಗ ಕೈಯಲ್ಲಿ ಮೂವತ್ತೆಂಟು ಬೆರೆಟ್ಟಾದ ಅರೆ ಸ್ವಯಂಚಾಲಿತ ಪಿಸ್ತೂಲೊಂದಿತ್ತು. ಎಲ್ಲರಿಗೂ ಇದು ಅರಿವಾಗೋದ್ರೊಳಗಾಗಿ ಗಾಂಧೀಜಿಯವರಿಗೆ ಬಲು ಸನಿಹದಿಂದಲೇ ಮೂರು ಗುಂಡುಗಳು ಒಳನುಸುಳಿ ಪ್ರಾಣವನ್ನ ತೆಗೆದಿದ್ವು.
ಈ ಬಂದೂಕಿನಲ್ಲಿ ಇನ್ನೂ ಮೂರು ಗುಂಡುಗಳು ಬಾಕಿ ಇದ್ವು. ಬಲು ಸುಲಭವಾಗಿ ಅವತ್ತು ಗೋಡ್ಸೆ ಎಲ್ಲರನ್ನ ಎದುರಿಸಿ ತಪ್ಪಿಸಿಕೊಳ್ಳಬಹುದಾಗಿತ್ತು. ಆದರೆ ಆತ ಕಿಂಚಿತ್ ಕೂಡ ಆ ಪ್ರಯತ್ನವನ್ನ ಮಾಡದೆ ತಾನೇ ಶರಣಾಗಿ ನಿಂತಿದ್ದ. ಕೋರ್ಟ್ನಲ್ಲಿ ಸುದೀರ್ಘವಾಗಿ ಆ ಹತ್ಯೆಗೆ ಕಾರಣಗಳನ್ನ ಹೇಳಿದ್ದ. ಅದರಲ್ಲಿ ಪ್ರಮುಖವಾಗಿ ಐದು ಕಾರಣಗಳನ್ನ ನೀಡಬಹುದು. ಕಾರಣ ಒಂದು, ಅಹಿಂಸಾ ನಿಲುವು. ಸ್ನೇಹಿತರೆ, gandhiji ಅಹಿಂಸಾವಾದಿ ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರವೇ. ಆದರೆ ಇವರ ಅಹಿಂಸಾ ಉಪವಾಸಗಳಿಗೆ ಬ್ರಿಟಿಷರು ಬೆಲೆ ನೀಡಿದ್ರ ಅನ್ನೋದೇ ಅಂದಿನ ಹಿಂದೂ ಕಾರ್ಯಕರ್ತರ ಪ್ರಶ್ನೆಯಾಗಿತ್ತು. ಹಾಗೇನಾದ್ರೂ ಇವರ ಉಪವಾಸಗಳಿಗೆ ಬ್ರಿಟಿಷರು ಎದುರೋದಾಗಿದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೇ ಭಾರತವನ್ನು ಬಿಡಬೇಕಾಗಿತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಯಾಕೆ ಭಾರತಕ್ಕೆ ಸ್ವತಂತ್ರ ನೀಡಲಿಲ್ಲ? ಭಾರತಕ್ಕೆ ಸ್ವತಂತ್ರ ಬಂದದ್ದು ಸುಭಾಷ್ ಚಂದ್ರ ಬೋಸರಂತಹ ಕ್ರಾಂತಿಕಾರಿಗಳಿಂದ ಅನ್ನೋದು ಗೋಡ್ಸೆಯ ವಾದವಾಗಿತ್ತು. ಕೃಷ್ಣ ಅಹಿಂಸೆಯಿಂದ ಅಧರ್ಮವನ್ನ ಅಳಿಸೋ ಪ್ರಯತ್ನ ಮಾಡಿದ್ರೆ ದುಷ್ಟರ ಸಂಹಾರ ಆಗ್ತಿರ್ಲಿಲ್ಲ. ಹೀಗಾಗಿ gandhiji ಅವರು ಹೇಳುವಂತೆ ಒಂದು ಕೆನ್ನೆಗೆ ಬಡಿದಾಗ ಇನ್ನೊಂದು ಕೆನ್ನೆಯನ್ನ ತೋರಿಸುವ ಸಹನೆ ನನ್ನದಲ್ಲ ಅನ್ನೋದು ಗೋಡ್ಸೆರವರ ಪ್ರಬಲ ವಾದವಾಗಿತ್ತು. gandhiji ಅವರ ಅಹಿಂಸಾ ನೀತಿಯಿಂದ ಗುಲಾಮಗಿರಿ ಇನ್ನೂ ಹೆಚ್ಚುತ್ತಿದೆ ಎಂಬ ಕಾರಣಕ್ಕೆ gandhiji ಅವರ ವಿರುದ್ಧ ಗೋಡ್ಸೆ ಕೆಂಡಾಮಂಡಲನಾಗಿದ್ದ. ಕಾರಣ ಎರಡು, ಖಿಲಾಫತ್ ಚಳುವಳಿ. ಸ್ನೇಹಿತರೆ, ಈ ಹಿಂದೆ ಆರ್ ಎಸ್ ಎಸ್ನ ಕುರಿತಂತ ವಿಡಿಯೋದಲ್ಲಿ ನಾನು ನಿಮಗೆ ಈ ಖಿಲಾಫತ್ ಚಳುವಳಿಯ ಬಗ್ಗೆ ಹೇಳಿದ್ದೆ. ದೂರದ ಟರ್ಕಿ ದೇಶದಲ್ಲಿ ನಡೆಯುತ್ತಿದ್ದಂತಹ ಖಿಲಾಫತ್ ಚಳುವಳಿಗೆ ಭಾರತದ ಇಸ್ಲಾಮಿಕ್ ಸಂಘಟನೆಗಳ ಮನಗೆಲ್ಲುವಂತಹ ಸಲುವಾಗಿ gandhiji ಬೆಂಬಲವನ್ನು ನೀಡಿದ್ರು. ಇದು ಗೋಡ್ಸೆ ಸೇರಿದಂತೆ ಹಲವಾರು ಹಿಂದೂ ಕಾರ್ಯಕರ್ತರುಗಳಿಗೆ ಮತ್ತು ಹೋರಾಟಗಾರರುಗಳಿಗೆ ಅನವಶ್ಯಕ ಅನಿಸಿತ್ತು. ನಮ್ಮ ಉದ್ದೇಶ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತವನ್ನು ರಕ್ಷಿಸೋದು, ಟರ್ಕಿಯ ಚಿಂತೆ ಈಗ ನಮಗೆ ಬೇಕಾಗಿಲ್ಲ ಅನ್ನೋದು ಅವರ ನಿಲುವಾಗಿತ್ತು. ಕಾರಣ ಮೂರು, ಗಾಂಧಿಯವರ ಮುಸ್ಲಿಂ ಓಲೈಕೆ. ಮಹಾತ್ಮ ಗಾಂಧಿ ಜಾತ್ಯತೀತ ನೀತಿಯ ಅನುಸಾರಕರಾಗಿದ್ದರು. ಅವರ ಪ್ರಕಾರ ಹಿಂದೂ ಮತ್ತು ಮುಸ್ಲಿಮರ ನಡುವಿನ ಒಗ್ಗಟ್ಟು ಇಲ್ಲದಿರೋದು ಬ್ರಿಟಿಷರ ಆಡಳಿತದ ಬುನಾದಿಯಾಗಿತ್ತು. ಹೀಗಾಗಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಸಾಮರಸ್ಯ ಮೂಡಿಸೋ ಪ್ರಯತ್ನದಲ್ಲಿ ಗಾಂಧಿ ಮುಸ್ಲಿಮರ ಓಲೈಕೆಯನ್ನು ನಡೆಸ್ತಿದ್ರು ಅನ್ನೋ ಆರೋಪವನ್ನು ಹೊತ್ತಿದ್ರು. ಇದಾಗ್ಯೂ ಕ್ರಾಂತಿಕಾರಿ ಮತ್ತು ಶಾಂತಿಯುತ ಸ್ವತಂತ್ರ ಹೋರಾಟಗಾರರಲ್ಲಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಹಿಂದೂಗಳೇ ಇದ್ರು. ಹಾಗಿದ್ರೆ gandhiji ಮುಸ್ಲಿಂ ಓಲೈಕೆಯಿಂದ ಆಗಿದ್ದಾದ್ರೂ ಏನು ಅನ್ನೋದು ಗೋಡ್ಸೆಯವರ ವಾದವಾಗಿತ್ತು. ಕಾರಣ ನಾಲ್ಕು, ದೇಶ ವಿಭಜನೆ. ಮೊದಲೇ ಮುಸ್ಲಿಂ ಓಲೈಕೆಯಿಂದ ಕಂಗೆಟ್ಟಿದ್ದಂತಹ ಗೋಡ್ಸೆಗೆ ಅತಿ ಆಘಾತವನ್ನ ನೀಡಿದ್ದು ದೇಶ ವಿಭಜನೆ. ಮೊಹಮ್ಮದ್ ಅಲಿ ಜಿನ್ನಾರ ತಾಳಕ್ಕೆ ತಕ್ಕಂತೆ ಕುಣಿದು ಅಖಂಡ ಭಾರತವನ್ನ ಛಿದ್ರಗೊಳಿಸಿ ಹಿಂದೂಸ್ತಾನವನ್ನ ಇಸ್ಲಾಮಿಕ್ ತುಂಡಾಗಿ ಮಾಡಿದ್ದು gandhiji ಅನ್ನೋ ನಿರ್ಧಾರಕ್ಕೆ ಬಂದಿದ್ದಂತಹ ರಾಮಚಂದ್ರ ಗೋಡ್ಸೆ ಅಲ್ಪಸಂಖ್ಯಾತರಾಗಿದ್ದ ಮುಸಲ್ಮಾನರು ಬಹುಸಂಖ್ಯಾತರಾಗೋದಕ್ಕೆ ಹಾಗೂ ವಿಭಜನೆಯಿಂದ ಉಂಟಾದಂತಹ ಎಲ್ಲಾ ಸಮಸ್ಯೆಗಳಿಗೆ, ಅದರಲ್ಲೂ ಸಿಂಧ್ನ ಹಿಂದೂಗಳ ಸಂಕಷ್ಟಕ್ಕೆ gandhiji ನೇರ ಕಾರಣ ಅನ್ನುವಂತಹ ಕಿಡಿ ಗೋಡ್ಸೆಯವರನ್ನ gandhiji ಯವರ ವಿರುದ್ಧ ಜ್ವಾಲೆಯನ್ನಾಗಿ ಮಾಡಿತ್ತು. ಕಾರಣ ಐದು, ವಿಭಜನಾ ನಿಧಿಯ ಹೋರಾಟ. ಸ್ನೇಹಿತರೆ, ದೇಶ ವಿಭಜನೆಗೊಂಡಾಗ ಹೊಸ ದೇಶದ ಸೌಕರ್ಯಗಳ ನಿರ್ಮಾಣಕ್ಕಾಗಿ ಭಾರತ ಐವತ್ತೈದು ಕೋಟಿ ರೂಪಾಯಿಗಳನ್ನ ಪಾಕಿಸ್ತಾನಕ್ಕೆ ನೀಡಬೇಕಾಗಿತ್ತು. ಆದರೆ ಇದಕ್ಕೆ ಗೋಡ್ಸೆ ಸೇರಿದಂತೆ ಹಲವಾರು ಹಿಂದೂ ಕಾರ್ಯಕರ್ತರುಗಳು ವಿರೋಧವನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಈ ಮೊತ್ತವನ್ನು ರಿಲೀಸ್ ಮಾಡದೆ ತಡೆ ಹಿಡಿದಿತ್ತು. ಈ ಹಣಕ್ಕಾಗಿ gandhiji ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಾಗ gandhiji ಯವರನ್ನ ಉಳಿಸಿಕೊಳ್ಳುವ ಸಲುವಾಗಿ ಕಾಂಗ್ರೆಸ್ ಈ ಹಣವನ್ನು ರಿಲೀಸ್ ಮಾಡ್ತು. gandhiji ಯವರ ಹತ್ಯೆಗೆ ಗೋಡ್ಸೆ ನೀಡಿದಂತಹ ಕಾರಣಗಳಲ್ಲಿ ಪ್ರಮುಖ ಕಾರಣ ಈ ವಿಭಜನಾ ನಿಧಿಯ ಹೋರಾಟವಾಗಿತ್ತು. ಸ್ನೇಹಿತರೆ, ಈ ಕಾರಣಗಳನ್ನ ಕೇಳಿದಾಗ ಗೋಡ್ಸೆ ಮಾಡಿದ್ದು ಸರಿಯೋ ತಪ್ಪೋ ಎಂಬ ಪ್ರಶ್ನೆ, ವಾದ, ಚರ್ಚೆಗಳು ನಿಮ್ಮಲ್ಲಿ ಮೂಡಬಹುದು. ಆದರೆ ಗೋಡ್ಸೆ ತಾನು ಮಾಡಿದ್ದು ಸರಿ ಎಂಬ ಸಮರ್ಥನೆಯನ್ನ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲೇ ಇಲ್ಲ. ಆತ ಜೈಲಿನ ಜೈಲಿನಲ್ಲಿದ್ದಾಗ gandhiji ಪುತ್ರ ದೇವದಾಸ್ ಗಾಂಧಿ ಈತನನ್ನ ಭೇಟಿಯಾಗೋದಕ್ಕೆ ಬಂದಿದ್ರು. ನಗುಮುಖದೊಂದಿಗೆ ವಿನಾಯಕ ನಾಥುರಾಮ್ ಗೋಡ್ಸೆ ತನ್ನ ಪರಿಚಯವನ್ನ ಹೇಳಿಕೊಂಡು ಹತ್ಯೆಗೆ ವೈಯಕ್ತಿಕ ಕಾರಣಗಳಿಲ್ಲ, ಕೇವಲ ಗಾಂಧಿವಾದಿಗಳ ಜಾಗೃತಿ ಮತ್ತು ರಾಜಕೀಯ ಕಾರಣಗಳಷ್ಟೇ ಎಂದು ಧೈರ್ಯವಾಗಿ ಹೇಳಿದ್ರಂತೆ. ವಿಚಾರಣೆಯ ನಂತರ ಈತನನ್ನ ಮತ್ತು ಈತನ ಸಹಚರನಾಗಿದ್ದಂತಹ ನಾರಾಯಣ ಅಪ್ಟೇರವರನ್ನ ಅಂಬಾಲದ ಜೈಲಿನಲ್ಲಿ ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಗಲ್ಲಿಗೇರಿಸಲಾಗಿತ್ತು. ಆಶ್ಚರ್ಯ ಸಂಗತಿ ಅಂದ್ರೆ ಕಾಂಗ್ರೆಸ್ ನಾಯಕ ನೆಹರು ಮತ್ತು gandhiji ಇಬ್ಬರು ಮಕ್ಕಳು ಈ ಮರಣದಂಡನೆ ಶಿಕ್ಷೆಯ ವಿರೋಧಿಗಳಾಗಿದ್ರು. ಇದಕ್ಕೆ ಕಾರಣ ಏನಂದ್ರೆ ನೆಹರೂರವರ ಪ್ರಕಾರ ಹತ್ಯೆಯ master mind R S S ಆಗಿತ್ತು. ಈ ಇಬ್ಬರೂ ಸಹ ಆರ್ ಎಸ್ ಎಸ್ನ ಕೈಗೊಂಬೆಗಳು, ಹೀಗಾಗಿ ಆರ್ ಎಸ್ ಎಸ್ಗೆ ಶಿಕ್ಷೆ ಆಗಬೇಕು, ಇವರಿಗೆ ಜೀವಾವಧಿ ಶಿಕ್ಷೆಯೇ ಸಾಕು ಅನ್ನುವಂತಹ ನಿಲುವನ್ನು ಹೊಂದಿದ್ರು. ಆದರೆ ಗಾಂಧಿ ಪುತ್ರರು ತನ್ನ ತಂದೆ ಅಹಿಂಸಾವಾದಿಯಾದ ಕಾರಣ ಈ ಹಿಂಸಾಕೃತ್ಯದಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ, ಹೀಗಾಗಿ ಇವರಿಗೆ ಜೀವಾವಧಿ ಶಿಕ್ಷೆಯನ್ನ ನೀಡಿ ಅನ್ನುವಂತಹ ವಾದವನ್ನ ಇಟ್ಟಿದ್ರು. ಅದಾಗಲೇ ಆರ್ ಎಸ್ ಎಸ್ ಕಾಂಗ್ರೆಸ್ಗೆ ದೊಡ್ಡ ಹೊಡೆತವನ್ನ ನೀಡೋದಕ್ಕೆ ಆರಂಭಿಸಿತ್ತು. ಹೀಗಾಗಿ ಆರ್ ಎಸ್ ಎಸ್ ಅನ್ನ ತಾತ್ಕಾಲಿಕವಾಗಿ ನಿಷೇಧಿಸಿ ಈ ಹತ್ಯೆಯಲ್ಲಿ ಸಾವರ್ಕರ್ ಅವರ ಕೈವಾಡ ಇದೆ ಅಂತ ಕಾಂಗ್ರೆಸ್ ಹೇಳಿತ್ತಾದ್ರೂ ಈ ಆರೋಪಗಳಿಗೆ ಯಾವುದೇ ಸಾಕ್ಷಿಗಳು ಸಿಗದ ಕಾರಣದಿಂದ ಆರ್ ಎಸ್ ಎಸ್ ಮೇಲಿನ ನಿಷೇಧವನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂಪಡೆಯಬೇಕಾಗಿತ್ತು. ಸಾವರ್ಕರ್ ಅವರನ್ನ ಈ ಆರೋಪದಿಂದ ಕೋರ್ಟ್ ಖುಲಾಸೆಗೊಳಿಸಿತ್ತು. ಅದೇನೇ ಇದ್ರೂ ಅಪ್ಪಟ ಹಿಂದೂ ರಾಷ್ಟ್ರೀಯತಾವಾದಿಯೊಬ್ಬ ಈ ಹೀನ ಕೃತ್ಯದಿಂದ ಕೇವಲ ಮೂವತ್ತೊಂಬತ್ತು ವರ್ಷಕ್ಕೆ ತನ್ನ ಕೊನೆಯುಸಿರೆಳೆಯುವಂತಾಯಿತು. ವಿಶ್ವಗುರು ಭಾರತ ಎಂದಿಗೂ ಪಾಕಿಸ್ತಾನ, ಸೊಮಾಲಿಯಾ ದೇಶಗಳಂತೆ ಭಯೋತ್ಪಾದಕತೆ ಉಂಟು ಮಾಡುವ ಯಾವುದೇ ಘಟನೆಗಳಿಗೆ ಮನ್ನಣೆ ನೀಡೋದಿಲ್ಲ ಅನ್ನೋದಕ್ಕೆ ಗೋಡ್ಸೆ ಅವರ ಶಿಕ್ಷೆ ನಿದರ್ಶನವಾಗಿತ್ತು. ಹಾಗಾಗಿಯೇ ಗೋಡ್ಸೆ ಸ್ವಯಂ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ರು. ಇಂದು ನಾಥುರಾಮ್ ಗೋಡ್ಸೆ ನೂರ ಹದಿನಾಲ್ಕನೇ ಜನ್ಮಸ್ಮರಣೆಗೆ ಸಾಕ್ಷಿಯಾಗಿದ್ದಾರೆ. ಸ್ನೇಹಿತರೆ, ನಾಥುರಾಮ್ ಗೋಡ್ಸೆರವರ ಕುರಿತು ನಿಮ್ಮ ಅಭಿಪ್ರಾಯವನ್ನ comment ಬಾಕ್ಸ್ನಲ್ಲಿ comment ಮಾಡಿ. ಹಾಗೆ ಸುದ್ದಿ ಇಷ್ಟವಾಗಿದ್ರೆ ಲೈಕ್, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇಂತಹದ್ದೇ ಕುತೂಹಲಕಾರಿ ಸಂಗತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.